ನಮ್ಮ ಮಕ್ಕಳೆಲ್ಲ ಬೆಳಗ್ಗೆಯಿಂದ ಒಳ್ಳೆಯ ಡ್ಯಾನ್ಸನ್ನು, ನೃತ್ಯಗಳನ್ನೆಲ್ಲ ಮಾಡಿ ಈಗ ಆರಾಮಾಗಿ ಕೂತ್ಕೊಂಡಿದ್ದಾರೆ ಅಂತ ಹೇಳಿ ತುಂಬ ಸಂತೋಷ ಆಗುತ್ತೆ. ಯಾಕಂದರೆ ಎಷ್ಟು ನಮ್ಮ ಸಂಸ್ಕೃತಿಯನ್ನು, ನಮ್ಮ ಪರಂಪರೆಯನ್ನು, ನಮ್ಮ ಸಂಪ್ರದಾಯವನ್ನು ನಾವು ಉಳಿಸ್ಕೊಳ್ತೀವಿ, ಅದು ನಮಗೊಂದು ದಿವ್ಯ ಶಕ್ತಿ ಆಗುತ್ತೆ. ಇದು ನಮ್ಮ ಭವ್ಯ ಭಾರತ ಅಂತಂದರೆ ಇದೊಂದು ತಪೋಭೂಮಿ, ತ್ಯಾಗಭೂಮಿ, ಕರ್ಮಭೂಮಿ. ಇಂಥ ಒಂದು ಭೂಮಿಯಲ್ಲಿ ಹುಟ್ಟಿರ್ತಕ್ಕಂಥ ನಾವು ನಮ್ಮ ಸಂಸ್ಕೃತಿಯನ್ನ, ನಮ್ಮ ಸಂಸ್ಕಾರಗಳನ್ನು, ನಮ್ಮ ಸಂಪ್ರದಾಯಗಳನ್ನು ಉಳಿಸ್ಕೊಂಡಷ್ಟು ಕೂಡ ಅದು ನಮಗೆ ಒಂದು ವಿಶೇಷವಾದ ಶಕ್ತಿ ಆಗುತ್ತೆ. ನಿಮ್ಮ ಉಡುಗೆ ತೊಡುಗೆಗಳನ್ನು ನೋಡಿದಾಗ ಹೆಣ್ಣು ಮಕ್ಕಳೆಲ್ಲರೂ ಕೂಡ ಎಲ್ಲೋ ಒಂದು ರೀತಿ ದೇವತಾ ಸ್ವರೂಪಿಯಾಗಿ ಈ ಲಕ್ಷ್ಮಿನೋ, ಸರಸ್ವತಿನೋ, ಪಾರ್ವತಿನೋ, ಗೌರಿನೋ ಕಂಡಂಗೆ ಕಾಣಿಸ್ತೀರಿ. ಅಷ್ಟು ಚೆನ್ನಾಗಿ ಎಲ್ಲ ಅಲಂಕಾರಗಳನ್ನು ಮಾಡ್ಕೊಂಡು, ಮೇಡಮ್ ಹೇಳಿದಾಗೆ ನಾವು ಪೋಷಕರು ಕೂಡ ಅಭಿನಂದನೆಯನ್ನು ಸಲ್ಲಿಸಬೇಕು. ಆ ಮಕ್ಕಳನ್ನೆಲ್ಲ ಸಿದ್ಧತೆ ಮಾಡಿ ಅವರಿಗೆಲ್ಲ ಸಲಕರಣೆಗಳನ್ನು ತಂದುಕೊಟ್ಟು ಇವತ್ತು ಮಾಡ್ತಾ ಇರ್ತಕ್ಕಂಥ, ಯಾಕೆಂತಂದ್ರೆ ಶಾಲೆ ಅಂದ ತಕ್ಷಣನೇ ಎಲ್ಲೋ ಒಂದಿಷ್ಟು ವಿಷಯಗಳನ್ನ ಕಲ್ತ್ಕೊಂಡು ಅದರ ಮುಖಾಂತರ ಒಂದಿಷ್ಟು ಮಾರ್ಕ್ಸ್ ತಗೊಂಡಿದ್ರೆ ನಮ್ಮ ಭವಿಷ್ಯಕ್ಕೆ ಅನುಕೂಲ ಆಗಲ್ಲ. ನಮ್ಮ ಸಂಸ್ಕೃತಿಯನ್ನ, ನಮ್ಮ ಪರಂಪರೆಯನ್ನ, ನಮ್ಮ ಒಂದು ಸದ್ಗುಣಗಳನ್ನ ಮೈಗೂಡಿಸ್ಕೊಂಡಾಗ ಮಾತ್ರ ನೀವು ಆ ಪರೀಕ್ಷೆಯಲ್ಲಿ ಮಾರ್ಕ್ಸ್ ತಗೊಂಡಿದ್ದಿರ್ಬೋದು ಅಥವಾ ಓದಿದ್ದಿರ್ಬೋದು, ಇವೆಲ್ಲವೂ ಕೂಡ ಸಾಕಾರ ಆಗಲಿಕ್ಕೆ ಅಥವಾ ಒಂದು ಉತ್ತಮ ಭವಿಷ್ಯವನ್ನ ರೂಪಿಸ್ಲಿಕ್ಕೆ, ನೀವು ಹೇಳ್ತಾರೆ ಎಲ್ಲರೂ, ಶಾಲೆ ಅಂತಂದ್ರೆ ಸರ್ವಾಂಗೀಣ, ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಗೆ ಅಥವಾ ಅವರ ಸರ್ವಾಂಗೀಣ ಭವಿಷ್ಯದ ಚಿಂತನೆಗೆ ಒಂದು ಅನುಕೂಲ ಮಾಡ್ತಕ್ಕಂಥದ್ದು ಶಾಲೆ ಅಂತಕ್ಕಂಥ ಒಂದು ಅಭಿಪ್ರಾಯ ಇದೆ. ಅದಕ್ಕಾಗಿ ನಮ್ಮ ಪ್ರಾಂಶುಪಾಲರು, ನಮ್ಮ ಸಿಇಒ ಅವರು, ಶಿವರಾಮ್ ರೆಡ್ಡಿ ಅವರು ಇರ್ಬೋದು, ಬೇರೆ ಬೇರೆ ಈ ರೀತಿಯ ಒಳ್ಳೊಳ್ಳೆ ಮಕ್ಕಳಿಗೆ ಬರೀ ಪಠ್ಯ ಅಷ್ಟೇ ಅಲ್ಲದೆ ಪಠ್ಯೇತರ ಚಟುವಟಿಕೆಗಳಾಗಿರ್ತಕ್ಕಂಥ ಕ್ರೀಡೆ ಇರ್ಬೋದು, ಕಾರ್ಯಕ್ರಮಗಳಿರ್ಬೋದು, ಒಂದು ಇಂಥೆಲ್ಲವನ್ನು ಕೂಡ ಮಾಡೋದ್ರ ಮುಖಾಂತರ ಮಕ್ಕಳ ಒಂದು ಭವಿಷ್ಯಕ್ಕೆ ಅನುಕೂಲ ಆಗಬೇಕು, ಆ ಮಕ್ಕಳ ಒಂದು ಏಳಿಗೆಗೆ ಅನುಕೂಲ ಆಗಬೇಕು ಅಂತೇಳಿ ನಮ್ಮಲ್ಲಿ ಎಲ್ಲ ಹಬ್ಬಗಳನ್ನು, ಅದು ದೀಪಾವಳಿ ಹಬ್ಬ ಇರ್ಬೋದು, ಯುಗಾದಿ ಹಬ್ಬ ಇರ್ಬೋದು, ಸಂಕ್ರಾಂತಿ ಹಬ್ಬ ಇರ್ಬೋದು, ಎಲ್ಲವನ್ನು ಮಕ್ಕಳಿಗೆ ಮಾಡಿಕೊಡೋದ್ರ ಮುಖಾಂತರ ಅಥವಾ ಅದನ್ನ ಮಾಹಿತಿ ಕೊಡ್ತಕ್ಕಂಥದ್ದು ಮತ್ತೆ ಆಚರಣೆ ಮಾಡ್ತಕ್ಕಂಥದ್ದು, ಇವೆಲ್ಲವನ್ನು ಕೂಡ ಸಂಕ್ರಾಂತಿಯಲ್ಲಿ ಎತ್ತುಗಳನ್ನು ತಂದು ಮತ್ತೆ ದವಸ ಧಾನ್ಯಗಳನ್ನ ಆ